ನಮಸ್ತೆ ಕರುನಾಡು. ನೋಡು ಗುರು, ರೈತನ ದುಸ್ಥಿತಿ ಯಾವ ಥರ ಇದೆ. ಕೆ ಜಿ ಐದು ರೂಪಾಯಿ ಗುರು ರೈತನ ಹತ್ರ ತಗೋತಾ ಇರೋದು ಟೊಮೊಟೊನ. ಒಂದು ಕ್ರೈಂಟ್ ಐವತ್ತು ರೂಪಾಯಿ. ಹೀಗಾದರೆ ರೈತನ ಜೀವನ ಹೆಂಗೆ ಗುರು? ಒಂದು ಎಕರೆಗೆ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡ್ತಾನೆ ಗುರು. ಈ ಥರ ಆದರೆ ಅವನು ಎಲ್ಲಿ ಮುಂದೆ ಬರ್ತಾನೆ ಗುರು? ಹೋದ ವರ್ಷ ಸಿಕ್ಕಿದೆ ಚಾನ್ಸು ಅಂತ ನೂರೈವತ್ತು ರೂಪಾಯಿ ಆದ ಅಡಿಕೆ ಚಿನ್ನದ ರೇಟು ಅಂತ ಈ ಮೀಡಿಯಾಗಳಲ್ಲಿ, ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪುಂಗಿದೆ ಪುಂಗಿದ್ದು, ಟ್ರೋಲ್ ಮಾಡಿದ್ದೇ ಮಾಡಿದ್ದು. ಈಗ ಮಾಡಲಿ ಗುರು ಟ್ರೋಲ್, ಐದು ರೂಪಾಯಿ ಆಯ್ತಲ್ಲ, ಈಗ ಮಾಡಲಿ ಒಬ್ಬನಾರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಲಿ ಗಂಡಸ್ತದ ಇದನ್ನು. ರೈತನ ಕಷ್ಟ ಆದಾಗ ಯಾವನೂ ಬರೋಕಿಲ್ಲ ಗುರು, ಯಾವ ಹೀರೋನು ಬರೋಕಿಲ್ಲ, ಯಾವನೂ ಬರಲ್ಲ. ನೋಡು ಗುರು, ದನಿಗೆ ಹಾಕ್ತಿದ್ದಾರೆ, ಅವ್ನು ಕಷ್ಟಪಟ್ಟು ಬೆಳೆದಿದ್ದ ರೈತ ಎಲ್ಲಿ ಸಾಧಕ ಆಗ್ತಾನೆ ಗುರು? ಅವನ ಜೀವನನೇ ರೋದನೆ ಆಗುತ್ತೆ. ಅವನಿಗೂ ನಿಗದಿತ ಬೆಲೆ ಕೊಟ್ಟರೆ ಸಾಧಕ ಅನ್ನೋ ಪದನ ತಿರುವಿ ಎಲ್ಲರ ಮುಂದೆ ತೋರಿಸ್ತಾನೆ ನಿಜವಾದ ಸಾಧಕ ಯಾರು ಅಂತ. ಆಗ ಗೊತ್ತಾಗುತ್ತೆ ನಿಜವಾದ ಸಾಧಕ ಹೀರೋಗಳ ಈ ರೈತರ ಅಂತ. ಸಾಧನೆ ಅಂತ ಬಂದರೆ ತಲೆ ಕೆಟ್ಟು ನಿಂತ್ಬಿಡ್ತಾರೆ ಗುರು ನಮ್ಮ ರೈತರು. ಆದರೆ ಯಾವನು ರೈತನಿಗೆ ಬೆಂಬಲ ಬೆಲೆ ಕೊಡ್ತಿಲ್ಲ. ಈ ರಾಜಕಾರಣಿಗಳು ಉದ್ಧಾರ ಆಗೋಕ್ಕೆ ಅವರು ಮಲ್ಟಿಪ್ಲೆಕ್ಸ್ಗಳು ಕಟ್ತಾರೆ, ಅಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಒಂದು ಕೆ ಜಿ ಟೊಮೊಟೊ ಹಣ್ಣು ಇವತ್ತುವೆ. ಆದರೆ ಇಲ್ಲಿ ನೋಡು ಗುರು, ದನಿಗೆ ಹಾಕಿ ಸುರಿತಿದ್ದಾರೆ. ರೈತನ ಜೀವನ ಎಷ್ಟು ವಷ್ಟಾಗಿದೆ ಅಂದರೆ ಅಷ್ಟು ವಷ್ಟಾಗಿದೆ. ಈ ಸರ್ಕಾರ ಮಾತ್ರ ಆರಾಮಾಗಿದೆ, ಇದ್ರ ಬಗ್ಗೆ ಯಾವನೂ ತಲೆ ಕೆಡ್ಸ್ಕೊತಿಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ಬೆಳ್ದು ಸಾಧಕರಾಗಿರ್ತೀರಲ್ಲ, ನಿಮಗೆ ಹೇಳ್ತಾ ಇರೋದು, ನೋಡೋಣ ಈ ಥರ ಕೆಲಸ ಮಾಡಿ ನೀವು ಸಾಧನೆ ಮಾಡ್ರೋ. ಸೋಷಿಯಲ್ ಮೀಡ್ಯಾದಲ್ಲಿ ಏನೋ ಇವತ್ತು ಚಿಕ್ಕ ಮಕ್ಕಳು ಸಾಧನೆ ಮಾಡ್ತಾರೆ. ನಮ್ಮ ಭೂಮಿಲಿ ಭೂಮಿ ತಾಯಿ ಉತ್ತಿ ಆಹಾರ ಪದಾರ್ಥಗಳು ಬೆಳ್ದು ಸಾಧನೆ ಮಾಡ್ರೋ ನೋಡೋಣ. ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದನ್ನೇ ದೊಡ್ಡ ಸಾಧನೆ ಅಂದ್ಕೊಬಿಟ್ರೆ ಉಣ್ಣೋಕೆ ಏನು ಮಾಡ್ತೀರೋ? ಇಡೀ ದೇಶನ ಸಾಗಿಸ್ತಾ ಇರೋದು ನಮ್ಮ ರೈತರು, ಅವ್ರಿಗೆ ಗೌರವ ಕೊಡೋದು ಬೆಳೀರಿ, ನೀವು ಪುಂಗೋದು ಬಿಡಿ. ಇವತ್ತು ಯಾವನೂ ಪುಂಗ್ತಾಯಿಲ್ಲ ಐದು ರೂಪಾಯಿ ಆದಾಗ, ಅವತ್ತು ಪುಂಗ್ತಿದ್ರಿ ಎಲ್ಲ ಬಂದು. ಇವತ್ತು ರೈತನಿಗೆ ಗೌರವ ಕಡಿಮೆ ಆಗ್ತಿದೆ, ರೈತನ ಮಕ್ಕಳಿಗೆ ಹೆಣ್ಣು ಕೊಡ್ತಾಯಿಲ್ಲ. ಇದರಿಂದಲೇ ನಮ್ಮ ದೇಶ ಈ ಥರ ಆಗ್ತಿರೋದು. ನಿಜವಾದ ಸಾಧಕರೇ ನಮ್ಮ ರೈತರುಗಳು, ಅವರಿಂದಲೇ ನಮ್ಮ ದೇಶ ನಡೆಯೋದು. ಗುಡ್ ಬಾಯ್. ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತೀನಿ. ಬಾಯ್ ಬಾಯ್.